ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ಲಿ ಸರ್ ಹೋಗ್ತಾನೆ ಇಲ್ಲ.
ಎಲ್ಲ ಬಂದಿದ್ದಾರ? ಇದು ಒಳ್ಳೇದಾಯ್ತು. ತಿಂಡಿ ತಿಂದ್ರಪ್ಪ ನೀವು, ಫೋಟೋ ಇಟ್ಕೊಳ್ಳೋದು ನಮಗೆ. ಬನ್ನಿ ಮುಂದೆ. ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಶುರು ಮಾಡೋಣ.
ಹಾಂ, ಮಾಡಿ ಮಾಡಿ ಸರ್. ಹಿಂದೆ ಇರೋರು ಒಂಚೂರು ಸರ್.
ಹಿಂದೆ ಇರೋರು ಬರ್ರಿ, ಆ ಕಡೆ ಬರ್ರಿ. ಎಲ್ಲರೂ ಎಲ್ಲರ ಕಡೆ ದೂರ ಕಳ್ಸಪ್ಪ, ಎಲ್ಲ ಕಡೆ.
ಪಾಪ ಹೆಂಗ ನಿಂತ್ಕೊಂಡಿದ್ರು ನಾನು ಲಾಸ್ಟ್ ಲಾಸ್ಟ್ ಲಕ್ಷ್ಮಣ್ ಕಾಕ ನೋಡ.
ಪತ್ರಿಕೆ ಮತ್ತು ಮಾಧ್ಯಮದ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ. ಇಂದು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಆತ್ಮೀಯ ಶಾಸಕರು, ಮಾಜಿ ಸಚಿವರಾದಂಥ ತನ್ವೀರ್ ಸೇಠ್ರವರು ಮತ್ತು ಶಾಸಕರಾದಂಥ ಹರೀಶ್ ಗೌಡ್ರವರು, ನಮ್ಮ ಜಿಲ್ಲಾಧಿಕಾರಿಗಳಾದಂಥ ಲಕ್ಷ್ಮೀಕಾಂತ್ ರೆಡ್ಡಿ ಅವರು, ಸಿ ಇ ಒ ಮುಖೇಶ್ ಕುಮಾರ್ ಅವರು, ಕಮಿಷನರ್ ಲಾಟ್ಕರ್ ಅವರು ಮತ್ತು ಡಿ ಸಿ ಪಿಗಳು ನಮ್ಮ ಸುಂದರರು ಮತ್ತು ಬಿಂದೂರು ಮತ್ತು ಇನ್ನಿತರ ಅಧಿಕಾರಿಗಳೆಲ್ಲ ಇಲ್ಲಿ ಇದ್ದೀವಿ. ಇವತ್ತಿನ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ, ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಗೆ ಮೂರು ದಿನಗಳ ಕಾರ್ಯಕ್ರಮವನ್ನು ಕೊಟ್ಟಿದ್ರು. ಮೂರು ದಿನಗಳ ಕಾಲ ಮೈಸೂರಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮ ಇದ್ದಾವೆ, ನೀವು ಯಾವ್ಯಾವ ಥರ ಪ್ಲ್ಯಾನ್ ಮಾಡ್ತೀರಿ, ಪ್ರೋಗ್ರಾಮ್ ಮಾಡ್ತೀರೋ ಅಥವಾ ಶಂಕುಸ್ಥಾಪನೆ ಮಾಡ್ತೀರೋ, ಉದ್ಘಾಟನೆ ಮಾಡಬೇಕು, ತ್ರೀ ಡೇಸ್ ಟೈಮ್ ಕೊಡ್ತೀನಿ, ನೀವು ಕಾರ್ಯಕ್ರಮವನ್ನು ಮಾಡಿ ಅಂತೇಳಿ ನಮಗೆ ಸಮಯನ ಕೊಟ್ಟಿದ್ರು ಜಿಲ್ಲಾಡಳಿತಕ್ಕೆ ಮತ್ತು ನಮಗೆಲ್ಲ ಹೇಳಿ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಶಾಸಕರೆಲ್ಲ ಜಿಲ್ಲಾ ಆಡಳಿತದೊಂದಿಗೆ ಚರ್ಚೆ ಮಾಡಿದಾಗ ಇಲ್ಲಿ ಮೈಸೂರಿಗೆ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಯೋಜನೆಗಳನ್ನ ಮಂಜೂರು ಮಾಡಿ ಕೆಲವು ಉದ್ಘಾಟನೆ ಆಗಬೇಕು, ಕೆಲವು ಶಂಕುಸ್ಥಾಪನೆ ಆಗಬೇಕು, ಆ ಥರ ಕಾರ್ಯಕ್ರಮಗಳು ಇರೋದನ್ನ ಒಂದು ಪಟ್ಟಿ ಮಾಡಿ ನಮಗೆ ಹೇಳಿದ್ರು. ಆವಾಗ ನಮ್ಗನ್ಸಿದ್ದು ಸುಮ್ಮನೆ ಬಂದು ಹೋಗೋ ಬದಲು ಒಂದು ಕಾರ್ಯಕ್ರಮಗಳನ್ನ ಒಂದು ಕಡೆ ದೊಡ್ಡ ಪ್ರಮಾಣದಲ್ಲಿ ಸಂಘಟನೆ ಮಾಡಿ ನಾವು ಸರ್ಕಾರ ಏನೇನು ಮಂಜೂರಾತಿ ಕೊಟ್ಟಿದೆ ಅದರ ಪಟ್ಟಿ ಮಾಡಿ ಅದರ ಉದ್ಘಾಟನೆಯನ್ನ ಶಂಕುಸ್ಥಾಪನೆಯನ್ನ ಇಲ್ಲೇ ಮಾಡೋಣ ಅಂತೇಳಿ ನಾವು ಜಿಲ್ಲಾಡಳಿತ ಮತ್ತು ನಮ್ಮ ಶಾಸಕರು ನಿರ್ಧಾರ ಮಾಡಿದ್ವಿ. ಪೂರ್ವಭಾವಿ ಸಭೆಗಳ ಚರ್ಚೆ ಮಾಡಿ ಮಾಹಿತಿ ಸಂಗ್ರಹ ಮಾಡಿದ್ಮೇಲೆ ಅದಕ್ಕೆ ನಮಗೆ ಸಿಕ್ಕಿದಂಥ ಮಾಹಿತಿ ಅಂತ ಅಂದ್ರೆ, ಈಗ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು ಐನೂರ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿಕೊಟ್ಟಿದ್ದಾರೆ ಮೈಸೂರು ನಗರಕ್ಕೇನೆ. ಇದರಲ್ಲಿ ವೈಟ್ ಟಾಪಿಂಗ್ ಇದೆ, ದೀನ್ ದಯಾಳ್ ಹಾಸ್ಟೆಲ್ ಉದ್ಘಾಟನೆ ಇದೆ, ಇವಕ್ಕೆ ಇವಕ್ಕೆ ಪ್ರಾರಂಭ ಮಾಡಬೇಕು. ಆಮೇಲೆ ಜನಸಂಪನ್ಮೂಲ ಸಂಪನ್ಮೂಲ ಇಲಾಖೆಯಿಂದ ಸುಮಾರು ಕಬಿನಿ ಇದು ಇದಕ್ಕೆ ಹೆಗ್ಗ ಹೆಗ್ಗಡಹಳ್ಳಿ ನೀರಾವರಿ ಇದಕ್ಕೆ ನಾನೂರ ಹತ್ತೊಂಬತ್ತು ಕೋಟಿ ಕೊಟ್ಟಿದ್ದಾರೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದಿಂದ ಯು ಜಿ ಕೇಬಲ್ಗೆ ನಾನೂರ ಎಂಟು ಕೋಟಿ ರೂಪಾಯಿ ಮಂಜೂರಾಗಿದೆ. ಮೈಸೂರು ಮಹಾನಗರ ಪಾಲಿಕೆಗೆ ಸುಮಾರು N G T and U U G ಡಿಯಿಂದ ಇನ್ನೂರ ಐವತ್ತು ಪ್ಲಸ್ ಎಂಬತ್ತು ಅಂದರೆ ಮುನ್ನೂರ ಮೂವತ್ತು ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ ಮೈಸೂರು ನಾಗರಿಕರಿಗೆ. ಆಮೇಲೆ ಕರ್ನಾಟಕ ಸಣ್ಣ ಕೈಗಾರಿಕೆ ನಿಗಮದಿಂದ ಯೂನಿಟಿ ಮಾಲ್ ನೂರ ತೊಂಬತ್ತೆರಡು ಕೋಟಿ, ಅದು ಜಾಗ ನಮ್ಮದು, ಕೇಂದ್ರ ಸರ್ಕಾರದ ದುಡ್ಡು, ನಮ್ಮ ಎಕ್ಸಿಬಿಷನ್ ಇದರಲ್ಲಿ ಅದು ಆಗ್ತಾ ಇದೆ. ಜಿಲ್ಲಾ ನಗರಾಭಿವೃದ್ಧಿ ಕೋಶದಿಂದ ಊಟಗಳ್ಳಿ ಮತ್ತು ಯು ಜಿ ಡಿಗೆ ಊಟಗಳಿಗೆ ರಸ್ತೆಗಳಿಗೆ ನೂರ ಇಪ್ಪತ್ತು ಕೋಟಿಯನ್ನು ಕೊಟ್ಟಿದ್ದಾರೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಕ್ಯಾನ್ಸರ್ ಮತ್ತು ಎಂಡೋಕ್ರೈನಾಲಜಿಗೆ ಒಟ್ಟು ಐವತ್ತೈವತ್ತು ನೂರು ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ. ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಗೆ ಸುಮಾರು ತೊಂಬತ್ತಾರು ಕೋಟಿ ರೂಪಾಯಿನ ಕೊಟ್ಟು ಒಟ್ಟು ಇವೆಲ್ಲವನ್ನ ಸೇರಿ ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿಗಳು ಮೈಸೂರು ನಗರ ವ್ಯಾಪ್ತಿಗೆ ಈ ಸಾರಿ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಐನೂರ ಅರವತ್ತೊಂಬತ್ತು. ಈ ಕಾಮಗಾರಿಗಳು ಕೆಲವು ಉದ್ಘಾಟನೆಗಿದ್ದಾವೆ, ಕೆಲವು ಶಂಕುಸ್ಥಾಪನೆಗಿದ್ದಾವೆ, ಕೆಲವು ಪ್ರಾರಂಭ ಮಾಡಕ್ಕಿದ್ದಾವೆ. ಆ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಇಷ್ಟೊಂದು ಪ್ರಮಾಣದ ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿ ಎಲ್ಲ ಮಾಹಿತಿಗಳು ಬೇ ಲಭ್ಯ ಇದ್ರೆ ಮಾಧ್ಯಮದವರಿಗೆ ಕೊಡ್ಲಿಕ್ಕೆ ಹೇಳ್ತೀನಿ ನಾನು. ನೀವು ಅದನ್ನು ತಗೋಬಹುದು, ಪರಿಶೀಲನೆ ಮಾಡ್ಬೋದು. ಇದರ ಜೊತೆಗೆ ಕಳೆದ ಎಂಟು ತಿಂಗಳ ಹಿಂದೆ ವರುಣಾ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನೂರು ತೊಂಬತ್ತು ಕೋಟಿ ರೂಪಾಯಿದು ಕಾರ್ಯಕ್ರಮಗಳನ್ನ ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಿದ್ದು ತಾವೆಲ್ಲ ಭಾಗವಹಿಸಿದ್ರಿ. ನಾನೂರ ತೊಂಬತ್ತು ಕೋಟಿ. ಅದೇ ರೀತಿಯಲ್ಲಿ ಟಿ ನರಸೀಪುರದಲ್ಲಿ ನಾನೂರ ಅರವತ್ತೈದು ಪಾಯಿಂಟ್ ಎಂಟು ಏಳು ಕೋಟಿ ಎಲ್ಲ ಕಾರ್ಯಕ್ರಮ ತಾವು ಬಂದಿದ್ರಿ. ಎಚ್ ಡಿ ಕೋಟೆಯಲ್ಲಿ ನಾನೂರ ನಲವತ್ಮೂರು ಕೋಟಿ, ಪಿರಿಯಾಪಟ್ಟಣದಲ್ಲಿ ನಾನೂರ ಮೂವತ್ತೊಂಬತ್ತು ಕೋಟಿ, ಎಚ್ ಡಿ ಕೋಟೆಯಲ್ಲಿ ನೂರ ಮೂವತ್ತೊಂಬತ್ತು ಕೋಟಿ, ಕೆ ಆರ್ ನಗರದಲ್ಲಿ ಐನೂರ ಹದಿಮೂರು ಕೋಟಿ ರೂಪಾಯಿ ಕಾರ್ಯಕ್ರಮಗಳನ್ನು ಶಂಕುಸ್ಥಾಪನೆ ಹಾಕೋದು, ಅಡಿಗಲ್ಲು ಮಾಡೋದು, ಉದ್ಘಾಟನೆ ಮಾಡಿದೀವಿ. ಒಟ್ಟು ಆರು ತಾಲೂಕಿನಲ್ಲಿ ಎಂಟು ತಿಂಗಳ ಹಿಂದೆ ಎರಡು ಸಾವಿರದ ನಾನೂರು ತೊಂಬತ್ತು ವಿವಿಧ ಕಾರಕ ಕಾರ್ಯ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾವೆಲ್ಲ ಹೋಗಿ ಮಾಡಿರ್ತಕ್ಕಂಥದ್ದನ್ನ ನಿಮ್ಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮ ಸರ್ಕಾರ ಎರಡು ವರ್ಷ ಆಯ್ತು ಬಂದು, ಕೆಲವರು ಹೇಳ್ತಾರೆ ಇಲ್ಲಿ ದುಡ್ಡೇ ಇಲ್ಲ, ಬರೀ ಗ್ಯಾರಂಟಿ ಯೋಜನೆಗೆ ಹೋಗ್ತದೆ ಅಂತ ಹೇಳಿ ವಿರೋಧ ಪಕ್ಷಗಳು ಯಾವ ಪುರುಷಾರ್ಥಕ್ಕೆ ಮಾಡಬೇಕು ಏನು ಅಂತ ಹೇಳ್ತಾರೆ. ಎಲ್ಲವನ್ನ ದಾಖಲಾತಿ ಸಮೇತ ತಮ್ಗೆ ಕೊಡ್ತೀನಿ, ತಾವು ಇದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೋದು. ಎಂಟು ತಿಂಗಳಿಂದ ತಾಲೂಕು ಮಟ್ಟದಲ್ಲಿ ಎರಡು ಸಾವಿರದ ನಾನೂರ ತೊಂಬತ್ಮೂರು ಕೋಟಿ, ಈಗ ಮೈಸೂರು ನಗರಕ್ಕೆ ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ಕೋಟಿ ಈಗ ನಾಳೆ ನಾಡಿದ್ದು ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಲಿಕ್ಕೆ ಮೆಡಿಕಲ್ ಕಾಲೇಜು ಮತ್ತು ಮಹಾರಾಣೀಸ್ ಕಾಲೇಜು ಅವು ನೂರು, ಮಹಾರಾಣಿ ನೂರು ಕೋಟಿ, ಇದು ನೂರ ಎಪ್ಪತ್ತು ಕೋಟಿ ಮಹಾರಾಣಿ. ಇವೆಲ್ಲವನ್ನ ನಿಮ್ ನಿಮ್ಮ ಜೊತೆನಲ್ಲೇ ಇದೆಲ್ಲ ಸೋರಿ ಮಾಡಿರ್ತಕ್ಕಂಥದ್ದು. ಈಗ ನಮಗೆ ಹೆಮ್ಮೆ ಅನ್ನೋದು ಮುಖ್ಯಮಂತ್ರಿಗಳು ಮೈಸೂರಿನವರು ಇದ್ದಾರೆ, ನಮ್ಮವರೇ ಇದ್ದಾರೆ. ಹೀಗಾಗಿ ಆ, ಮೈಸೂರು ಸರ್ವ ರಾಜ್ಯನೇ ಅಭಿವೃದ್ಧಿ ಆಗಬೇಕು. ನಿನ್ನೆ ಇಂಡಿಗೆ ಹೋಗಿದ್ವಿ ನಾವೆಲ್ಲ. ಸುಮಾರು ಮೂರು ಸಾವಿರ ಕೋಟಿಗೆ ಹೆಚ್ಚು ಆ, ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದ್ವಿ. ರಾಯಚೂರಿಗೆ ಹೋಗಿದ್ವಿ, ಬಿಜಾಪುರ ಹೋಗಿದ್ವಿ, ಬೇರೆ ಬೇರೆ ಕಡೆಯೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಸರ್ಕಾರ ಮಾಡಿರ್ತಕ್ಕಂಥದ್ದನ್ನ ಅಂಕಿ ಸಂಖ್ಯೆ ಮುಖಾಂತರ ನಾವು ಹೇಳ್ತಾ ಇದ್ದೇವೆ. ವಿರೋಧ ಪಕ್ಷಗಳು ಇವರು ದುಡ್ಡಿಲ್ಲ, ಗ್ಯಾರಂಟಿ ಕೊಟ್ಟೋಯ್ತು, ಯಾವ ಪುರುಷತ್ವಕ್ಕೆ ಸಭೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಮೈಸೂರು ನಗರದ ಸರ್ವಾಂಗೀಣ ಅಭಿವೃದ್ಧಿ ಆದದ್ದು ಸಿದ್ದರಾಮಯ್ಯನವರ ಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ.
ಎಷ್ಟು ಜನ ಸೇರೋ ಲೆಕ್ಕಾಚಾರ ಇದೆ?
ಈ ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನನ ಸೇರುವ ನಿರೀಕ್ಷೆ ಇದೆ. ಜನ ಉತ್ಸಾಹದಲ್ಲಿದ್ದಾರೆ. ನಮ್ಮ ಶಾಸಕರೆಲ್ಲ ಉತ್ಸಾಹದಿಂದ ಇಷ್ಟೊಂದು ಕಾಮಗಾರಿಗಳು ಆಗ್ತಾ ಇದ್ದಾವೆ, ಅಭಿವೃದ್ಧಿ ಆಗ್ತಾ ಇದ್ದಾವೆ ಅಂತೇಳಿ. ಕಳೆದ ಬಾರಿನೂ ಹದಿಮೂರು ಹದಿನೆಂಟರಲ್ಲಿ ಮೈಸೂರಿಗೆ ಸುಮಾರು ಮೂರು ಸಾವಿರ ಕೋಟಿಗಿಂತ ಹೆಚ್ಚು ಹಣವನ್ನ ವಿವಿಧ ಕಾಮಗಾರಿಗಳಿಗೆ ಕೊಟ್ಟು ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದನ್ನ ನಿಮ್ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಹದಿಮೂರು ಹದಿನೆಂಟರ ಅವಧಿನಲ್ಲಿ. ಹೀಗಾಗಿ ನಾವು ಅಧಿಕಾರಕ್ಕೆ ಬಂದಂತ ಎಲ್ಲಾ ಸಂದರ್ಭಗಳಲ್ಲಿ education, health, Ayurvedic institution, social welfare, roads, ನೀರಾವರಿ, ಈ ರೀತಿ ಎಲ್ಲ ಏರಿಯಾಗಳನ್ನು ಕವರ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಮೈಸೂರು ಒಂದು ಮಾದರಿಯಾಗಿ ಅಭಿವೃದ್ಧಿ ಆಗಬೇಕು, ಉತ್ತಮವಾದಂಥ ಸೌಹಾರ್ದತೆಯ ನಾಡಾಗಬೇಕು ಮತ್ತು ಎಲ್ಲ ಜನರ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸಬೇಕು, ಪೂರೈಸಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ, ಸಿದ್ದರಾಮಯ್ಯವರ ಆಶಯ.
ಸರ್, ಈಗ ಕೆ ಆರ್ ಪುರಂಗೆ ಕಾವೇರಿ ನೀರು ಬರುತ್ತೆ, ವೈಟ್ ಫೀಲ್ಡ್ ಕಾವೇರಿ ನೀರು, ಮೈಸೂರಲ್ಲಿ ನಲ್ವತ್ತು ಪರ್ಸೆಂಟ್ ಅಷ್ಟು ಪ್ರದೇಶಗಳಿಗೆ ಕಾವೇರಿ ನೀರು ಔಟ್ಸ್ಕರ್ಟ್ಸ್ ಅಲ್ಲಿ.
ಅದಕ್ಕೆ
ಅದಕ್ಕೆ ಯಾವ ಕಾರ್ಯಕ್ರಮನೂ ನಿಮ್ಮಲ್ಲಿ ಕಾಣಿಸ್ತಾ ಇಲ್ಲ. ಆಮೇಲೆ ಕೆ ಆರ್ ಹಾಸ್ಪಿಟ್ಲು ನೀವು ಡೆವಲಪ್ ಮಾಡಿದ್ದೀರಿ, ಇಲ್ಲ ಅಂತಲ್ಲ. ವಿಕ್ಟೋರಿಯಾ ಹಾಸ್ಪಿಟಲ್ ಥರ ಹೈ ರೈಸ್ ಬಿಲ್ಡಿಂಗ್ಸ್ ಯಾಕೆ ಮಾಡಬಾರ್ದು? ಯಾಕಂದ್ರೆ ಆ ಪ್ರೆಷರ್ ಇದೆ, ಅಲ್ಲಿ ಬೆಡ್ಡೇ ಇಲ್ಲ. ನೀವು ಹೆರಿಟೇಜ್ ಸ್ಟ್ರಕ್ಚರ್ ಅಂತ ಹೇಳಿ, ವಿಕ್ಟೋರಿಯಾ ಹಾಸ್ಪಿಟ್ಲು ಹೆರಿಟೇಜ್ ಸ್ಟ್ರಕ್ಚರ್. ನೀವು ನೀವು ಹೆಲ್ತ್ ಮಿನಿಸ್ಟರ್ ಇರೋ ಕಾಲದಲ್ಲೂ ನೀವು ಡೆವಲಪ್ ಮಾಡಿದ್ದೀರಿ. ಇವತ್ತು ಹೈ ರೈಸ್ ಸ್ಟ್ರಕ್ಚರ್ಸ್ ಸಿಕ್ಕಾಪಟ್ಟೆ ಬಂದಿದ್ದಾವೆ ಅಲ್ಲಿ. ಅದನ್ನು ಎರಡು ಯಾಕೆ ನೀವು ಇನ್ಕಾರ್ಪೊರೇಟ್ ಮಾಡಬಾರ್ದು?
ಅದು ನೋಡೋದಲ್ಲ, ಹೊಸ ಬೈಲ ಬಂದ್ಮೇಲೆ ಅದನ್ನೆಲ್ಲ ಪರಿಶೀಲನೆ ಮಾಡೋಣ. ನೀವು bylaw should be high rise building, ಅದಕ್ಕೆಲ್ಲ ಹೊಸ ಬೈಲ ಬೇಕಾ
Building bylaws building bylaws ಈಗ ಮೈಸೂರಿಗೆ ಏನಾಯ್ತು, ಅರಮನೆ ಇರೋದ್ರಿಂದ ನಾವು ಹೈಟ್ ರೆಸ್ಟ್ರಿಕ್ಷನ್ ಕೊಟ್ಟಿದ್ವಿ. ಈಗ ಅರಮನೆಯ ಒಂದ್ ಕಿಲೋಮೀಟರ್ ನಂತರ ಏನ್ ಮಾಡಬೇಕು ಅನ್ನೋದು ಹೊಸ ಬೈಲಾ ಮಾಡ್ಕೊಂಡ್ಮೇಲೆ ಅದನ್ನ ಇದು ಮಾಡೋಣ.
ಅದು ನೋಡೋಣ.
High rise buildings are almost.
ಮತ್ತು ಕಾವೇರಿ Kabini ಎರಡು ಬರುತ್ತೆ.
See, that is the case. How, how, how will the brigade build fifteen floors? It is a gross violation for last twenty ಸರ್, ಒಂದು ಪಬ್ಲಿಕ್ ಸ್ಟ್ರಕ್ಚರ್ ಕಟ್ಟೋದಕ್ಕೆ ನೀವು ಬೈಲ ಹೇಳ್ಬಿಟ್ಟು ಅಲ್ಲಿ ಯಾವನ ಪ್ರೈವೇಟ್ ಕಟ್ಟಕ್ ಬಿಟ್ಬಿಟ್ರೆ.
ಏನು ಸರ್ ಅದರ
ಡಾಕ್ಟ್ರೆ, ಇದು ಕಾರ್ಯಕ್ರಮ
ಆಮೇಲೆ ಮೈಸೂರು ನಗರಕ್ಕೆ sixty M L D Kaveri ನೀರು, ಕಬಿನಿ ನೀರಿದು ಉದ್ಘಾಟನೆ ಇದೆ ನಾ ನಾಳೆ ಹತ್ತೊಂಬತ್ತರಲ್ಲಿ. ನಾವು ಹೋಗಿ ವಿಸಿಟ್ ಮಾಡಿದ್ವಲ್ಲ, ಅದರ ಒಂದು ಕಂಪ್ಲೀಟ್ ಆಗಿದೆ, ಅದರ ಉದ್ಘಾಟನೆ ಕೂಡ ಇದೆ.
ಅಲ್ಲ ಡಾಕ್ಟರ್ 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 ಶಿವಕುಮಾರ್ ಅವ್ರು ಕೇಳ್ತಾರೆ ವ್ಯಾಲಿಡ್ ಅಲ್ಲಿ ಇದೆ.
ಡಾಕ್ಟ್ರೆ, ಈಗ
ಬೇರೆಯವ್ರು ಪ್ರೈವೇಟ್ನವ್ರು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಅಷ್ಟು ಅಷ್ಟು ಹತ್ರ ಕಟ್ಟಿದ್ಮೇಲೆ ನಾವು ಪಬ್ಲಿಕ್ ಯೂಸ್ಗಿರುವಂಥ ಬಿಲ್ಡಿಂಗ್ ಯಾಕೆ ಸ್ಟ್ರಕ್ಚರ್ ರೈಸ್ ಮಾಡೋಕ್ಕಾಗಲ್ಲ ಅಂತ.
ಅದೇ ನೋಡೋಣ, ಈಗ ಅವ್ರು ಹೇಳಿದ್ರಲ್ಲ, ಒಂದು ಹೊಸ ಬೈಲ ಬಂದ ಮೇಲೆ.
The average flow in Victoria Hospital is sixty thousand per day. He has built urology, he was the health minister, he has done lot of things. Why can't you do it same thing in K R Hospital? At least medical college complex ಅಲ್ಲಾದ್ರೂ ಕಟ್ಬೋದಲ್ಲ ನೀವು. ಇವಾಗ ಹರೀಶ್ ಗೌಡ್ರು ಏನೋ ಮೊನ್ನೆ ನೂರು ಕೋಟಿ ಏನೋ ತಗೊಂಬಂದು ಒಂದು ಇನ್ನೊಂದೆಲ್ಲ ಮಾಡಿದಿರಿ.
ನೋಡೋಣ ಅದು. ಹ್ಮ್
ನೀವು ಹೈ ರೈಸ್ ಬಿಲ್ಡಿಂಗ್ ತಗೊಂಬನ್ನಿ, ಒಂದು ಎರಡು ಮೂರು ಸಾವಿರ ಇದು ಮಾಡ್ಬೋದು.
ಅದೇನೆ ಬೈಲ ಹಾಕ್ಬೇಕು, ಬಿಲ್ಡಿಂಗ್ ಬೈಲ ಹಾಕ್ಬೇಕು ಸಾಹೇಬ್ರು ಹೇಳ್ದಂಗೆ.
ಯಾವ ಬೈಲ ರೀ? ಬ್ರಿಗೇಡ್ ಒಂದು ಹದಿನೈದು ಫ್ಲೋರ್ ಕಟ್ಟವನ, ಏನ್ ಬೈಲ ಇಟ್ಕೊಂಡಿದ್ದಾರೆ?
ಬ್ರಿಗೇಡ್ ಅವನಿಗೆ ಇಲ್ಲದ ಬಯಲ.
ಸುಮ್ಮನೆ ಕತೆ ಹೇಳ್ಕೊಂಡು ಬರೀ ಇದೆ ಆಯ್ತು.
ಅದು ನೋಡೋ ಗಮನದಲ್ಲಿಸಿ, ಪಬ್ಲಿಕ್ ಇಂಟ್ರೆಸ್ಟ್ ಇಂದ ಏನ್ ಮಾಡಕ್ ಸಾಧ್ಯ ಆಗುತ್ತೆ. ನಾವು ಹೆರಿಟೇಜ್ ಬಿಲ್ಡಿಂಗ್ ಅನ್ನು ಗಮನದಲ್ಲಿ ಇಟ್ಕೊಂಡು ಹೈರೇಸ್ ಬಿಲ್ಡ್ ಮಾಡಕ್ಕೆ ಇರ್ತಕ್ಕಂಥ ಕಾನೂನು ತೊಡಕುಗಳನ್ನು ಸರಿ ಮಾಡಿಕೊಂಡು will examine.
ಡಾಕ್ಟ್ರೆ, ಯಾಕಂದ್ರೆ ಬರೀ
ಆಮೇಲೆ ಇದ್ರ ಜೊತೆಗೆ ನಮ್ಗೆ ಏರ್ಪೋರ್ಟ್ ಎಕ್ಸ್ಪ್ಯಾನ್ಷನ್ ಆಲ್ರೆಡಿ ಹೇಳಿದೀವಿ, ನೂರು ಕೋಟಿ ನಾವು ವಾಟರ್ ಇದ್ರು ನೀರಾವರಿ ಎರಡು ಕಡೆ ಮೂರು ಕಡೆ ಶಿಫ್ಟ್ ಮಾಡಬೇಕು. High tension wire state government bear ಮಾಡಿ ನೂರು ಕೋಟಿ ಕೊಡುವಂಥದ್ದಿದೆ. ಮತ್ತು ಉಂಡವಾಡಿ ಏತ ನೀರಾವರಿ, film city and P P P model, ಇವೆಲ್ಲವೂ ಕೂಡ ಹಿಸ್ಟಾರಿಕಲ್ ಡೆವಲಪ್ಮೆಂಟಲ್ ವರ್ಕ್ಸ್.
ಸರಿ,
ಯಾಕೆಂದ್ರೆ ನಮ್ಮವರೇ ಸಿ ಎಂ ಆಗಿದ್ದಾಗ ಈ ಕೆಲಸನ ಮಾಡ್ಕೊಳ್ಳದಿದ್ರೆ ನಮಗೆ ಕಷ್ಟ ಆಗ್ಬಿಡುತ್ತೆ ಅಂತ.
ಸ್ಟೇಡಿಯಂ ಇದೆ,
ಯಾಕಂದ್ರೆ ಬರೀ ಮೈಸೂರು ಮಾತ್ರ ಅಲ್ಲ ಡಾಕ್ಟ್ರೆ, ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು ಎಲ್ಲ ಸಾರ್ವಜನಿಕರು ಬರ್ತಾ ಇರೋದು ಕೆ ಆರ್ ಆಸ್ಪತ್ರೆಗೆ. ಉನ್ನತ ದರ್ಜೆಗೆ ಏರಿಸ್ತೀವಿ ಅಂತ ಆಲ್ಮೋಸ್ಟ್ ಹದಿನೈದು ವರ್ಷ ಆಯ್ತು.
ಅದು ಅದೆಲ್ಲ ನಮ್ಗೆ ಗೊತ್ತಿರೋದೆ, ಇದೆಲ್ಲ ಎಲ್ಲರೂ ನಾವೆಲ್ಲ ಅನುಭವಿಸಿರೋದೆ. ಹೆಚ್ಚು ವರ್ಕ್ ಲೋಡು ಇರೋದು ಕೆ ಆರ್ ಹಾಸ್ಪಿಟ್ಲಿಗೆ. ಆ K R hospital tertiary level hospital, specialised hospital. ಅದು ಎಲ್ಲ ವರ್ಕ್ ಕೂಡ ಅಲ್ಲೇ ಹೋಗ್ದನ್ನ ಕಾರಣಕ್ಕೇನೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನ ಮಾಡಿದ್ವು ನಾವು. ನಾವು ಬಂದಾಗೆ ನಾನು ಸಿದ್ದರಾಮಯ್ಯನವರು ಇದ್ದಾಗ ಮತ್ತು ನಮ್ಮ M L A M L ಎಗಳೆಲ್ಲ ಸೇರಿ ಇಂಥ ಒಂದು ದೊಡ್ಡ ನಗರಕ್ಕೆ ನೇರವಾಗಿ ರೆಫರಲ್ ಸಿಸ್ಟಮ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತೇಳಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಮಾಡಿದ್ರು. ಅದು ಎಂಥ ಕೆಲಸ ಮಾಡ್ತಿದ್ರೆ ಕೋವಿಡ್ ಟೈಮಲ್ಲಿ ಅದೊಂದು ಇಲ್ಲೇ ಹೋಗ್ಬಿಟ್ಟಿದ್ರೆ ಎಷ್ಟೊಂದು ಅನಾಹುತ ಇರೋದು ನೀವೇ ಬರ್ದಿದ್ದೀರಿ ಪತ್ರಿಕೆ ಸ್ನೇಹಿತರೆಲ್ಲ.
ಇಲ್ಲ, ಅಬ್ಸಲ್ಯೂಟ್ಲಿ ಆ ಆ ಹಾಸ್ಪಿಟ್ಲ್ ಇದ್ದದಕ್ಕೆ ಇಡೀ ಮೈಸೂರು ಬ್ಯಾಲೆನ್ಸ್
ಸರ್,
ಸರ್ವೈವ್ ಆಗಿದ್ದು
ಆಯಿತು. ಬಟ್
ನೀವು ನಿಮ್ಮ ಅವಧಿಯಲ್ಲೇನೆ ಇದೇ ಸರ್ಕಾರ ಇರ್ಬೇಕಾದ್ರೆ ಸೆಕೆಂಡ್ ಫೇಸ್ ಜಯದೇವ ಮಾಡದೆ ಹೋದ್ರೆ ಅಲ್ಲಿ ಡಾಕ್ಟರ್ಗಳೇ ಕೆಲಸ ಬಿಟ್ಬಿಡ್ತಾರೆ. ನೀವು ಆಮೇಲೆ ಡಾಕ್ಟರ್ ಕರ್ಕೊಂಡ್ ಬರಕ್ ಆಗಲ್ಲ. ಈಗಿರೋರು ಬಿಟ್ಟು ಹೊರ್ಟೋಗ್ತಾ ಇದ್ದಾರೆ. ಹೈಯೆಸ್ಟ್ ಫ್ಲೋ ಏನ್ ಬರ್ತಾ ಇತ್ತು
ಯಾಕಂದ್ರೆ ಪ್ರೆಷರ್ ಜಾಸ್ತಿ ಆಗ್ತದೆ, ಅದಕ್ಕೆ
ಜಯದೇವಾಗ ಈಗ ಮತ್ತೆ
ಅದ್ರ ತ್ರೀ ಟೈಮ್ಸ್ ಜಾಸ್ತಿ ಆಗ್ಬಿಟ್ಟಿದೆ ಎಲ್ಲಾ ಕಡೆಯಿಂದ ಆಲ್ಟರ್ನೇಟಿವ್ಗಳಾಗಿ.
ಪ್ರೆಷರ್ ಜಾಸ್ತಿ ಆಗ್ತದೆ.
ಐನೂರು ಬರ್ತಾ ಇದ್ದು ಒಂದೂವರೆ ಸಾವಿರ ಜನರು ಬರೀ ತಪಾಸಣೆಗೆ ಬರ್ತಾ ಇದ್ದಾರೆ.
ಅದೇ ಸಹಜವಾಗಿ ಬದುಕಿನ ಶೈಲಿ ಮತ್ತು ಒತ್ತಡದ ಜೀವನ ನಮ್ಮೆಲ್ಲರನ್ನು ಜಯದೇವ ಕಡೆ ಆಕರ್ಷಿಸ್ತಾ ಇದೆ. ನ್ಯಾಚುರಲ್ ಆಗಿ ಅದನ್ನ ಎಕ್ಸ್ಪಾನ್ಷನ್ ಮಾಡಬೇಕು, ಬೆಡ್ ಸ್ಟ್ರೆಂತ್ ಇನ್ಕ್ರೀಸ್ ಮಾಡಬೇಕು.
ಆಮೇಲೆ ಡಾಕ್ಟರ್ ಡಾಕ್ಟರ್ ಹಂಗನ್ಸ್ಬಿಟ್ಟು ಅವ್ನು ಹೊರ್ಟೋಗ್ಬಿಟ್ರೆ ಏನ್ ಮಾಡೋದು ಸರ್?
ಹೋಗಲ್ಲ.
ಅವ್ನ್ ಬದುಕಿನೇ ಕೈಲಿ ಅಂತ.
Our life style, tension and pressure, ಸುಮ್ ಸುಮ್ಮನೆ ಹೋಗಲ್ಲ ಆರ್ಟು.
ಅಲ್ಲಲ್ಲ, ಅವ್ರು ಹೇಳ್ತಾರೆ ಹೋಗೋದು ಅಂದ್ರೆ ಕೆಲಸ ಬಿಟ್ಟು ಹೋಗೋದು ಅಂತ, ಹೋಗೋದು ಅಂದ್ರೆ ಬೇರೆ ಅರ್ಥ ಅಲ್ಲ, not like that.
ಡಾಕ್ಟ್ರೆ, ಈಗ ಡಾಕ್ಟ್ರೆ ನಾಳಿದ್ದು ಕಾರ್ಯಕ್ರಮಕ್ಕೆ ಹತ್ತೊಂಬತ್ತು ತಾರೀಕು ಕೇಂದ್ರದಿಂದ ಯಾರಾದ್ರು ಬರ್ತಾ ಇದಾರ?
ಆ ನಾವು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಮಾನ್ಯ ಖರ್ಗೆಜಿಯವ್ರನ್ನ ಇನ್ವೈಟ್ ಮಾಡಿದ್ದೀವಿ.
ಕೇಂದ್ರದ ನಾಯಕರು ಯಾರು ಬರ್ತಾ ಇದಾರ?
ಅವರು ಬರೋ ಸಾಧ್ಯತೆ ಅಂತ ಬರ್ತಾರೆ.
ಡಾಕ್ಟರ್, ಇದನ್ನ ರಾಜಕೀಯವಾದ ಒಂದು ಶಕ್ತಿ ಪ್ರದರ್ಶನ ಅಂತ ಅಂತಿದ್ದಾರೆ ಸಿದ್ದರಾಮಯ್ಯ. ಇದು ಶಕ್ತಿ ಪ್ರದರ್ಶನ
ಶಕ್ತಿ ಕಾರ್ಯಕ್ರಮ ಯಶಸ್ವಿಯಾಗಿ ಅನುಷ್ಠಾನ ಆಗ್ತಾ ಇದೆ ಕರ್ನಾಟಕದಲ್ಲಿ. ಐದು ಗ್ಯಾರಂಟಿಗಳಲ್ಲಿ ಶಕ್ತಿನೂ ಒಂದು, ಅದು ಯಶಸ್ವಿಯಾಗಿ ಆಗ್ತಾ ಇದೆ. ಈಗ ನಾಳೆ ಹತ್ತೊಂಬತ್ತು ಮಾರ್ಬಿಡ್ತಿರೋದು ಇದು ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಮತ್ತು ಅದರ ಉದ್ಘಾಟನೆ ಕಾರ್ಯಕ್ರಮ. ಏನೇನು ಮಂಜೂರಾತಿ ಕೊಟ್ಟಿದ್ದೀವಿ ಸರ್ಕಾರದ ವತಿಯಿಂದ, ಸುಮಾರು ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಮೈಸೂರು ನಗರಕ್ಕೇನೆ. ಆ ಕಾರ್ಯಕ್ರಮಗಳದ್ದು ಶಕ್ತಿ ಎರಡು ಸಾವಿರದ ಇಪ್ಪತ್ತ್ ಮೂರನೇ ರಾಜ್ಯದ ಜನರು ಆಶೀರ್ವಾದ ಮಾಡಿ ಕೊಟ್ಬಿಟ್ಟಿದ್ದಾರೆ. ಪದೇ ಪದೇ ಮಾಡ್ಬೇಕಾದ ಅಗತ್ಯ ಇಲ್ಲ, ಅದರ ಅನಿವಾರ್ಯತೆನೂ ಇಲ್ಲ. ಜನರ ಆಶೀರ್ವಾದ ಇರೋ ತನಕ ಸರ್ಕಾರ ಚೆನ್ನಾಗಿ ನಡೀತದೆ. ಮತ್ತೆ ಇದೆಲ್ಲ ನೋಡಿದ್ಮೇಲೆ ಅಭಿವೃದ್ಧಿನ ಮಾತಾಡೋರು ಸುಮ್ಮನೆ ಮಾತಾಡ್ತಾ ಇರ್ತಾರೆ. ನಾವು ಬಿಟ್ರೆ ಈ ಮೈಸೂರು ನಗರಕ್ಕಾಗ್ಲಿ ಬೇರೆ ಕಡೆ ಸಾವಿರಾರು ಕೋಟಿ ರೂಪಾಯಿ ಯೋಜನೆನ ಇವ್ರು ತಂದು ಮಾಡಿದಾರಂತೆ ಹೆಸರು ಹೇಳಿ ಯಾವ್ದಾದ್ರು ಯೋಜನೆ ಇಟ್ಕೊಂಡು ಯಾರಾದ್ರೂ ಹೇಳಿ. ನಾವೇನು ಎಂದು ನಿಮ್ಗೆ ಗೊತ್ತಿದೆ, ರಾಜಕೀಯ ಮಾಡೋರಲ್ಲ. ಡೆವಲಪ್ಮೆಂಟ್ ಏನಿದ್ರೆ ಇರ್ರೆಸ್ಪೆಕ್ಟ್ the party ಮಾಡ್ಕೊಂಡು ಹೋಗ್ತೀವಿ. ಜನಗಳಿಗೆ ಮೂಲಭೂತ ಸೌಕರ್ಯ ಕೊಡ್ಬೇಕಲ್ಲ, that is our government priority. ಮಾತಾಡೋರು ಮಾತಾಡ್ತಾರೆ. ಸಿ ಎಂ ಹೇಳಿದ್ರೆ ಬನ್ರಪ್ಪ ನೀವು ದಯವಿಟ್ಟು ಒಂದೇ ವೇದಿಕೆಯಲ್ಲಿ ಮಾತಾಡೋಣ ಬನ್ನಿ ಅಂತ ಹೇಳಿದ್ದಾರೆ ಇಂಡಿಯಾದಲ್ಲಿ. ಇಲ್ಲಿಗೆ ಬಂದ್ರು ಚಿಂತೆ ಇಲ್ಲ, ಇದೆಲ್ಲ ಇಲ್ಲಿ ಮಂಜೂರು ಮಾಡೋದು ಇಲ್ಲಿ ಇದ್ದಿದ್ದಾವೆ. ಅದು ಟೆಂಡರ್ ಹೋಗಿದೆ, ಮಾಡ್ತೀವಿ ಅಂತ
ಡಾಕ್ಟರ್ ಯಾಕೆಂದ್ರೆ ಡಾಕ್ಟರ್
ಸರ್ ಇನ್ನೊಂದು
ಟೆಂಡರ್ ಓಪನ್ ಆಗಿದೆ ಅಂತೆ.
ಇನ್ನೂ ಆಗಿಲ್ಲ ಅಂತೀರಪ್ಪ
ಡಾಕ್ಟರ್
ಹಾ,
ಸರ್, ಈಗ ನಿಮ್ ಕಾಲದಲ್ಲಿ ನಿಮ್ ಕಾಲದಲ್ಲಿ ಪಿ ಡಬ್ಲ್ಯೂ ರೋಡ್ಸ್ ಆಗಿದ್ದು ಇವತ್ತವರೆಗೂ ಇನ್ನೊಂದು ನೀವು ಸರ್ ನಿಮ್ ಸರ್ಕಾರ ಬಂದು ಹೋದ್ ಹೋದ್ ಸರ್ಕಾರದಲ್ಲಿ ತಾರ್ ಹಾಕಿಲ್ಲ ನೀವು.
ಮುಖ್ಯಮಂತ್ರಿಗಳು
ನೀವು ಬಸ್ನ ಬಿಟ್ಬಿಟ್ಟು ಶಕ್ತಿ ಕಾರ್ಯಕ್ರಮ ಅಂತ ಸಾವಿರಾರು ಬಸ್ ಬಿಟ್ಬಿಟ್ರೆ ಅದ್ರ ಬಗ್ಗೆ ಇಲ್ವಲ್ಲ ಸರ್?
ಅದು ಯಾಕ ಯಾಕೆ ಹಾಕಿಲ್ಲ ಅಂದ್ರೆ ನನ್ನ ಕಾಲದಲ್ಲಿ ರಸ್ತೆಗಳ ಗುಣಮಟ್ಟಕ್ಕೆ ಆದ್ಯತೆ ಕೊಟ್ಟಿರೋದ್ರಿಂದ ಅದು ಕಿತ್ತೋಗದೆ ತರ ನೋಡ್ಕೊಂಡಿದೀವಿ.
ಸರ್ ಕಿತ್ತೋಗಿದ್ದೇವೆ ಅಂತ ನಾನು ಹೇಳ್ತಾ ಇರೋದು. ಬಹಳಷ್ಟು ನೀವು ಹಾಕಿದ್ಮೇಲೆ ಆಸ್ಫಾಲ್ಟಿಂಗ್ ಆದ್ಮೇಲೆ ಯಾಕೆ ಇನ್ನು ಹತ್ತು ವರ್ಷ ಆದ್ರೂ ಆಗಿಲ್ಲ? What about maintenance?
ನೋಡೋಣ, ಅದನ್ನ ಒಂದು ವರದಿ ತರಿಸ್ಕೊಂಡು will make the road motorable.
Doctor ನೀವು ಮುಖ್ಯಮಂತ್ರಿ, ಅದೇ ಸಿದ್ದರಾಮಯ್ಯ ಅವರು ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ಮೇಲೆ ನಡೀತಾ ಇರೋ ಕಾರ್ಯಕ್ರಮ ಇದು. ಸೊ ಹಾಗಾಗಿ ಶಕ್ತಿ ಪ್ರದರ್ಶನ ಇದು ಅಂತ.
ಶಕ್ತಿ ಕಾರ್ಯಕ್ರಮ ನಡೀತಾ ಇದೆ. ಶಕ್ತಿ
ಅಲ್ಲ ಡಾಕ್ಟರ್, ಅದೆಲ್ಲ ಓಕೆ.
ಅಲ್ಲ, ನಿಮ್ಗೆ ಅರ್ಥ ಆಗಿದೆ ಪ್ರಶ್ನೆ ಡಾಕ್ಟರ್, ನಿಮಗೆ ಪ್ರಶ್ನೆ ಅರ್ಥ ಆಗಿದೆ, ನಿಮಗೆ ಪ್ರಶ್ನೆ ಅರ್ಥ ಆಗಿದೆ.
ಅಲ್ಲ ಡಾಕ್ಟರ್,
ಆದ್ರೂ ನೀವು ಶಕ್ತಿ ಯೋಜನೆ ಕನೆಕ್ಟ್ ಮಾಡ್ತಾ ಇದ್ದೀರಿ.
ನಾಯಕತ್ವ ಬದಲಾದ ಮೇಲೆ ನಡೀತಾ ಇರೋ ಮೊದಲ ಕಾರ್ಯಕ್ರಮ
ಇಲ್ಲಿ ನಾಯಕತ್ವದ ಪ್ರಶ್ನೆನೋ, ಅದಿಲು ಬದಲು ಪ್ರಶ್ನೆನೋ, ಶಕ್ತಿ ಪ್ರದರ್ಶನೋ, ಇವ್ಯಾವೂ ಅನಗತ್ಯವಾದಂಥವು, ಅವ್ಯಾವೂ ಇಲ್ವೇ ಇಲ್ಲ. Only development. ಇಷ್ಟಕ್ಕೂ ಹದಿನೆಂಟು ಹತ್ತೊಂಬ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಮುಖ್ಯಮಂತ್ರಿಗಳು ಮೊದಲೇ ಟೈಮ್ ಕೊಟ್ಟಿದ್ದು. So there is no need to mince politics in development.
ಡಾಕ್ಟ್ರೆ, ಈಗ ಇದನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಸುರ್ಜೇವಾಲ ಅವರು ಸಚಿವರಿಗೆ ಪ್ರತ್ಯೇಕ ಸಭೆ, ಸಚಿವರ ಸಭೆ ನಡೆಸ್ತಾ ಇರೋ ಬಗ್ಗೆ ತಮ್ಮ ಅಭಿಪ್ರಾಯ?
ಸುರ್ಜೇವಾಲ ಅವರು ನಮ್ಮ ಪಕ್ಷದ ವರಿಷ್ಠ ನಾಯಕರಲ್ಲಿ ಒಬ್ಬರು, ಕರ್ನಾಟಕದ ಇನ್ಚಾರ್ಜ್ ಇದ್ದಾರೆ. ಪಕ್ಷದ ಶಾಸಕರುಗೆ ಅವರು ಕರೆದು ಮಾತಾಡುವಂತ, ಮಂತ್ರಿಗಳಿಗೆ ಕೆಲವು ಸಲಹೆ ಸೂಚನೆ ಕೊಡ್ತಕ್ಕೆ he has got all powers.
C M ಇಲ್ಲದೆ ಕರೆದಿರುವಂತದ್ದು ಅಂತ.
ಡಾಕ್ಟರ್, ನೀವು ಆ ಮೀಟಿಂಗ್ ಹೋಗ್ತಾ ಇದ್ದೀರಾ ಡಾಕ್ಟ್ರೆ?
ಆ
ನೀವು ಆ ಮೀಟಿಂಗ್ ಹೋಗ್ತಾ ಇದ್ದೀರಾ?
ಯಾವ ಮೀಟಿಂಗ್ಗೆ ಯಾವಾಗ ಕರೆದ್ರು ಹೋಗೇ ಹೋಗ್ತೀವಲ್ಲ.
ಸುರ್ಜೇವಾಲ ಅವ್ರ ಮೀಟಿಂಗ್ ಹೋಗ್ತಾ ಇದ್ದೀರಾ? ಅಲ್ಲ, ಇವತ್ತೇನಾದ್ರು ಹೋಗ್ತಿದ್ದೀರಾ?
ಅಯ್ಯ, ನೀವು ಕರೆದನ್ನ ಬರ ಬೇಡ ಅಂತ ಹೇಳ್ತೀನಿ ನಾನು. ನೀವು ಕರೆದ್ರೆ ಬಂದು ಮಾತಾಡ್ಕೊಂಡು ಹೋಗ್ತೀನಿ.
ಕರ್ದಿಲ್ವಾ ಹಂಗಾದ್ರೆ ನಿಮ್ಮನ್ನ ನಿಮ್ಮನ್ನ ಕರ್ದಿಲ್ವಾ?
ಕರ್ದಿದಾರ ಅಂತ ಸರ್, ಕರ್ದಿದಾರ ಕರ್ದಿದಾರ ಅಂತ
ನನಗೂ ಹೇಳಿದ್ರು, ನಾನು ಇಂಡಿಗೆ ಹೊರ್ಟೋಗಿದ್ದೆ. ಆಮೇಲೆ ಭೇಟಿ ಮಾಡಿದೆ ಲೇಟಾಗಿ ನಾನು.
ಅಲ್ಲ, ಸಿಎಂ ಜೊತೆ ಮಾಡಬೇಕು, ಸಚಿವರನ್ನೇ ಪ್ರತ್ಯೇಕವಾಗಿ ಮಾಡೋದಕ್ಕೆ ಕೆಲ ಸಚಿವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತೇಳಿ ತಮ್ಮ ಅಭಿಪ್ರಾಯ.
ಯಾರು ಯಾರು ವಿರೋಧ ಮಾಡಲ್ಲ. There is no opposition. ಇವೆಲ್ಲ ಪಾರ್ಟಿ ಅಲ್ವಾ? ಸಿ, ಜನ ಆಶೀರ್ವಾದ ಮಾಡಿದ್ದಾರೆ, ಐದು ವರ್ಷ ಆಡಳಿತ ಮಾಡಿ. ನಮ್ಗೇನು important? Stability of the government. Stability of the government is important. ಮತ್ತು ಐದು ವರ್ಷ ನಾವು ಸ ಯಶಸ್ವಿಯಾಗಿ ಮಾಡಿ ಮತ್ತೆ ಪುನಃ ವಾಪಸ್ ಬರಬೇಕು. ಇಷ್ಟೆಲ್ಲ ಕಾರ್ಯಕ್ರಮ ಕೊಟ್ಟು, ಇಷ್ಟೆಲ್ಲ ಕೆಲಸ ಮಾಡಿ, ವಿಸಿಬಲ್ ಚೇಂಜಸ್ ತಂದು ಮತ್ತೆ ರಾಜ್ಯನ ಮುಂದೂಡ್ಕೊಂಡು ಹೋಗಿರ್ಬೇಕಲ್ಲ. ಆ ಕಾರಣಕ್ಕೆ ಡೆಮಾಕ್ರಸಿನಲ್ಲಿ ಭಿನ್ನಾಭಿಪ್ರಾಯಗಳಿರ್ತವೆ. ಡೆಮಾಕ್ರಸಿಯ ಬ್ಯೂಟಿನೇ ಡಿಫರೆನ್ಸ್ ಆಫ್ ಒಪಿನಿಯನ್. ಅದನ್ನು ಸರಿ ಮಾಡ್ಕೋಬೇಕಲ್ಲ ಕೂತ್ಕೊಂಡು.
ಡಾಕ್ಟರ್, ಈ ಸಿಗಂದೂರು ಸೇತುವೆ ವಿಚಾರದಲ್ಲಿ ಬಿಜೆಪಿ ಕ್ಲೈಮ್ ಮಾಡ್ತಾ ಇರೋಂಥದ್ದು ಓವರಾಲ್ ಮಾಡಿದವರೇ ನಾವು ಅನ್ನುವಂಥದ್ದು ಒಂದು. ಇದು ಶಿಷ್ಟಾಚಾರದ ಪಾಲನೆ ಆಗಲಿಲ್ಲ ಇಲ್ಲಿ.
ಸಿಗಂದೂರು ಬ್ರಿಡ್ಜ್ದು ಒಂದು ಕತೆ. ನೈನ್ಟೀನ್ ಏಯ್ಟಿ ಫೈವ್ ಈ ನೈನ್ಟೀನ್ ಏಯ್ಟಿ ಫೈವ್ನಲ್ಲಿ ನಾನು ಫಸ್ಟ್ ಎಮ್ ಎಲ್ ಎ ಆಗಿದೆ. ಅಲ್ಲಿ ತುಮುರಿ ಅಂತ ಒಂದು ವಿಲೇಜ್ ಇದೆ, ಆ ನದಿ ನೀರಿನಲ್ಲಿ. ಶ್ರೀಧರ್ ಅಂತ ನನ್ನ ಫ್ರೆಂಡ್, ಅವನು ಮದುವೆಗೆ ಹೋದೆ. ಸಾಯಂಕಾಲ ಲಾಂಚಲ್ಲಿ ಹೋಗಿ ಪುನಃ ಬರಂಗಿಲ್ಲ, ನೆಕ್ಸ್ಟ್ ಬರ್ಬೇಕು, ಅಲ್ಲೇ ಉಳ್ಕೊಂಡಿದ್ದೆ. ಆವಾಗ ನೋಡಿದ್ದೆ ಲಾಂಚಲ್ಲಿ ಈ ಥರ ಹೋಗೋ ಜನ ಇಲ್ಲ. ನನಗೆ ಗೊತ್ತಿಲ್ಲ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗ್ತೀನಿ ಮಿನಿಸ್ಟರ್ ಆಗ್ತೀನಿ ಅಂತ. ಆಮೇಲೆ ನನಗೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಂತ ಅವಕಾಶ ಸಿಕ್ತು ಇಪ್ಪ ಇಪ್ಪತ್ತರಲ್ಲಿ. ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದಾಗ ಎರಡು ಸಾವಿರದ ಹದಿಮೂರರಲ್ಲಿ ಅಲ್ಲಿಯ ಜನರಿಗೆ ಅದರ ಸಂಕಷ್ಟ ನೋಡ್ಕೆ ಪರಿಹಾರ ಹಾಕ್ಬೇಕಾದ್ರೆ ಒಂದು ಬ್ರಿಡ್ಜ್ ಹಾಕ್ಬೇಕು ಅಂತ ನನ್ನ ತಲೆ ಒಳಗಡೆ ಇತ್ತು.
ಆವಾಗ ನಮ್ಮ K R D C L M D Krishna Reddy ಇದ್ರು, Karnataka Road Development Corporation Limited ಅಲ್ಲಿ ಇದ್ರು ಕೃಷ್ಣಾರೆಡ್ಡಿ. ಅವರು ಕರೆದು ಒಂದು ಬ್ರಿಡ್ಜ್ ಮಾಡಬೇಕು, ಇಲ್ಲಿ ಜನಗಳಿಗೆ ಕಷ್ಟ ಆಗುತ್ತೆ, ರಾತ್ರಿ ಹೋದ್ರೆ ಪುನಃ ವಾಪಸ್ ಬರೋದು ಅಂತೇಳಿ ಸುಮ್ಮನೆ ಚರ್ಚೆ ಮಾಡಿದ್ರು. ಅಷ್ಟರಲ್ಲಿ ನಾವು ಒಂದು ಡಿ ಪಿ ಆರ್ಗೆ ನಾವು two thousand thirteen all documents and decisions are available in the government. Two thousand ತರ್ಟೀನಲ್ಲಿ ಒಂದು ಡಿ ಪಿ ಆರ್ ಮಾಡಿದ್ರು ಸಿಗಂದೂರು ಬ್ರಿಡ್ಜ್ಗೆ, ಲೈನ್ ಎಸ್ಟಿಮೇಟ್ ಮಾಡಿದ್ರು. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿ ಅವರು ಇಳಿದಿದ್ರು. ಅವರು ಫೋನ್ ಫೋನ್ ಮಾಡಿದ್ರು ನನಗೆ. ಅವ್ರು ಮಾಡಿ ನನಗೆ ಪ್ರೀತಿಯಿಂದ, ಮಾದೇವಣ್ಣ ನಮ್ಮ ಬ್ರಿಡ್ಜ್ ಮಾಡ್ಕೊಡಪ್ಪ ಅಂತಂದ. ನಾನು ಖುಷಿಗೆ ನೀವೇ ಮುಖ್ಯಮಂತ್ರಿ ಆಗಿದ್ರೆ ಮಾಡ್ಬೇಕಲ್ವ ನೀವು ಅಂದೆ. ಏನ್ ಮಾಡಪ್ಪ ನೀನು ಸಿದ್ದರಾಮಯ್ಯ ಮನಸ್ಸು ಮಾಡಿದ್ರೆ ಕೆಲಸ ಎಷ್ಟೊತ್ತು ಮಾಡ್ತೀರಿ ಅಂತ ಅಷ್ಟೇ ಪ್ರೀತಿಯಿಂದ ಹೇಳಿದ್ರು. ಆಯ್ತು, ನಾ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ನಮ್ಮ ಕಾಗೋಡು ತಿಮ್ಮಪ್ಪನವರು ಸ್ಪೀಕರ್ ಆಗಿದ್ರು. ಅವರು ಕೂಡ ಮಾದೇವಪ್ಪ ನಿನ್ನ ನಿನ್ನ ಅವಧಿಯಲ್ಲಿ ಇದೊಂದು ಬ್ರಿಡ್ಜ್ ಮಾಡ್ಕೊಟ್ಬಿಡಪ್ಪ ನಮ್ಗೆ ಅಂತ ಹೇಳಿದ್ರು. ಸೊ ಆವಾಗ ಡಿ ಪಿ ಆರ್ ಮಾಡಿ, ಡಿ ಪಿ ಆರ್ ಮಾಡಕ್ಕೆ ದುಡ್ಡು ಸ್ಟೇಟ್ ಗೌರ್ಮೆಂಟ್ ಕೊಟ್ಟು ಕೆ ಆರ್ ಡಿ ಸಿ ಎಲ್ಲಿಂದ. ಅದಾದ್ಮೇಲೆ ಲೈನ್ ಎಸ್ಟಿಮೇಟ್ ಮಾಡಿ ಫೈನಲ್ ಮಾಡಿ, ನಾನು ಗಡ್ಕರಿ ಅವರು ಆವಾಗ ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರು, ಈಗಲೂ ಇದ್ದಾರೆ. ನಾನು ಅವ್ರಿಗೆ ಏನ್ ಮನವಿ ಮಾಡಿದೆ ಅಂದ್ರೆ, ಸಾಗರಮಾಲಾ ಅಂತ ಅಂತ ಒಂದು ಪ್ರೋಗ್ರಾಮ್ ಇತ್ತು. ನೀರು, ನದಿ, ಇಲ್ಲೇನೆ ರಸ್ತೆಗಳನ್ನು ಮಾಡೋದು, ಸೊ ಅವ್ರ ಸಾರಿಗೆ ಸಂಪರ್ಕ ಮಾಡೋದು. ಆ ಸಾಗರಮಾಲಾ ಯೋಜನೆ ಕೆಳಗಡೆ ಈ ಪ್ರಾಜೆಕ್ಟ್ ಅನ್ನ ಮಾಡಿ ನಮ್ಗೆ ಹಣ ಸಹಾಯ ಮಾಡಿ ಅಂತ ಕೇಳಿದ್ದೆ ಅಂಡರ್ ಸಾಗರಮಾಲಾ. ಅವ್ರು ಕೇಳಿದ ಮೇಲೆ ಆಯ್ತು ಅದನ್ನ ಮಾಡೋಣ ಅಂತ ಹೇಳಿ ಹೇಳಿದ್ರು. ಆಮೇಲೆ ಇದು ಹೆಚ್ಚು ಹಣ ಆಗುತ್ತೆ ಅಂತ ಎರಡು kilometre two point four four kilometre length ಅದು ಸುಮಾರು ನಾನೂರ ಎಂಬತ್ತರಿಂದ ಐನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚಾಗುತ್ತೆ. ಅದಕ್ಕೆ ಹೆಚ್ಚು ದುಡ್ಡಾಗುತ್ತೆ ಬ್ರಿಡ್ಜ್ಗೆ ಅಂತೇಳಿ ನಾನು ಅವ್ರಿಗೆ ನ್ಯಾಷನಲ್ ಹೈವೇಗೆ ತಗೊಂಡು ಮಾಡಿಕೊಡಿ ಅಂತ ಮನವಿ ಮಾಡಿದ್ದೆ. ಅದ್ರ ಜೊತೆಗೆ ಯಡಿಯೂರಪ್ಪನವರು ಅವರು ಹೇಳಿದ್ದಾರೆ ಅಂತ ಅನ್ಕೋತೀನಿ, ನ್ಯಾಷನಲ್ ಹೈವೇ ಮಾಡಿ. ಸೊ ನಮಗೆ ಆ ಭಾಗದ ಜನರ ಸಂಕಷ್ಟ ಕಡಿಮೆ ಮಾಡಬೇಕು, ನಿವಾರಿಸ್ಬೇಕು ಅಂತೇಳಿ ಆ ಕಾಳಜಿ ಬದ್ಧತೆ ಇದ್ದದ್ದು ನಮ್ಗೆ. ಅದಕ್ಕೆ ನಾವು ಡಿ ಪಿ ಆರ್ ಮಾಡಿದ್ವಿ, ಲೈನ್ ಎಸ್ಟ್ ಮಾಡಿದ್ವಿ, ಸಾಗರಮಾಲ ತಗೊಳ್ಳಿ ಅಂತ ಹೇಳಿದ್ವಿ, ನ್ಯಾಷನಲ್ ಹೈವೇ ಮಾಡಿದ್ವಿ. ಇದಾದ್ಮೇಲೆ ಸಂಪೂರ್ಣ ಆಯ್ತು, ಅದು ನ್ಯಾಷನಲ್ ಹೈವೇ ತಗೊಂಡು ಮಾಡಿದ್ದಾರೆ. It's fine. State government vision ಅದು, ಸ್ಟೇಟ್ ಗೌರ್ಮೆಂಟ್ ಥಿಂಕಿಂಗ್, ಆ ಭಾಗದ ಜನರಿಗೆ ಸಂಪರ್ಕನ ಕಲ್ಪಿಸ್ಕೊಡ್ಬೇಕು ಅನ್ನೋದು. ಸ್ಟೇಟು ಸೆಂಟರ್ ಅನ್ನೋ ವ್ಯತ್ಯಾಸ ಇಲ್ಲದೆ we are in parliamentary democracy, parliamentary system of democracy ಇದೀವಲ್ವಾ, ಇಬ್ಬರು ಸಮನ್ವಯತೆಯಿಂದ ಅಭಿವೃದ್ಧಿಗೆ ಹೋಗ್ಬೇಕು. It's not a fight between the two parties or the two different party government. Both of us should go together. That's what the parliamentary democracy expects.
ಪ್ರಶ್ನೆ ಸಮನ್ವಯತೆ ಆಯ್ತಾ ಅಂತ ನನ್ನ
ಅದೇ ಅದೇ ಅದ್ ಅದಕ್ಕೇನೆ ಅವ್ರು ಏನ್ ಮಾಡ್ಬೇಕಾಯ್ತು, ಚೀಫ್ ಸೆಕ್ರೆಟರಿಗೆ ಪತ್ರ ಬರೆದು ಮುಖ್ಯಮಂತ್ರಿಗಳ ಸಮಯ ತಗೊಂಡು ನಿಗದಿ ಮಾಡಿ ಇಬ್ಬರು ಹೋಗಿ ಸಂತೋಷದಿಂದ ನಾವು ಮಾಡಿದೀವಿ ಮತ್ತು ರಾಷ್ಟ್ರೀಯ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಅಂತ ಹೇಳಿದ್ರೆ ಮೆರುಗು ಬರ್ತಾ ಇತ್ತು.
ಅದೇ ಪಾರ್ಲಿಮೆಂಟರಿ ಡೆಮಾಕ್ರಸಿಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರದೆ ಒಂದು ಒಂದು ಶಿಷ್ಟಾಚಾರ ಪಾಲನೆ ಮಾಡುವುದು, it is not a healthy practice in parliamentary democracy.
ಒಂಥರ ಬೆಂಗಳೂರು ಮೈಸೂರು ಹೈವೇ ಥರ ಆಗೋಯ್ತಲ್ಲ.
ಹೆಚ್ಚು ಕಡಿಮೆ ಹಾಗೆ ಆಯ್ತು. ನಾ ಮಾಡಿದೆ, ನಾ ಮಾಡಿದೆ ಅಂತ.
ಹಾಂ.
ನಾನು I have never said I have done it, but it is my efforts only.
ಅಲ್ಲ, ಮುಂದಿನ ಕಾರ್ಯಕ್ರಮಗಳಿಗೆ ಕೇಂದ್ರಕ್ಕೆ ಏನು ರಿಕ್ವೆಸ್ಟ್ ಮಾಡೋದು?
ಅವರು ಮಾಡ್ಬೇಕಲ್ಲ, ಅವರು ಪಾಲನೆ ಮಾಡಬೇಕು, ಕಾನ್ಸ್ಟಿಟ್ಯೂಷನ್ ಅಪ್ಹೋಲ್ಡ್ ಮಾಡ್ಬೇಕಲ್ಲ.
ಸಾಕಷ್ಟು ಕಾರ್ಯಕ್ರಮಗಳು ಇರ್ತವೆ.
ಅದೇ ಬಿಟ್ಬಿಟ್ಟು ಹೊರಟ್ರೆ ಡೆಮೋಕ್ರಸಿ ಹೆಂಗಿರುತ್ತೆ?
ರಾಜ್ಯ ಬಿಜೆಪಿ ನಾಯಕರ ಒತ್ತಡ ಏನಾರು ಇತ್ತ ಈ ವಿಚಾರವಾಗಿ?
ಡೆಫಿನೆಟ್ ಒತ್ತಡ ಮಾಡಿ ಮಾಡೋದು ಸರಿ ಇಲ್ಲ, ಎಲ್ಲ ಜೊತೆಗೆ ಹೋಗ್ಬೇಕಲ್ಲ.
ಅಲ್ಲ, ಇತ್ತ ಅಂತ.
ಸರ್ ಸರ್
ಡೆಫಿನೆಟ್ ಒತ್ತಡದಿಂದ ಆಗಿರೋದು ಅಂತ ಅನ್ಸಿದೆ ಇದೆಲ್ಲ ನೋಡಿದಾಗ.
ಸರ್ ಮುಖ್ಯಮಂತ್ರಿಗಳು ಪಾಲ್ಗೊಂಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ ರಾಜ್ಯ ಮಟ್ಟದ ಅಧಿಕಾರಿಗಳು ಕೂಡ ಗಡ್ಕರಿ ಅವ್ರಿಗೆ ಅಪಮಾನ ಮಾಡಿದ್ದಾರೆ ಶಿಷ್ಟಾಚಾರ ಪಾಲನೆಯಲ್ಲಿ ಅಂತ ಆರೋಪ ಮಾಡಿದ್ದಾರೆ.
ಸಿ, ಬಿಗಿನಿಂಗ್ ಅಲ್ಲಿ ಆಯ್ತಲ್ರಿ. ಸಿ, ರಾಜ್ಯ ಮಟ್ಟದವ್ರು ಹಿಂಗ್ ಮಾಡಿದ್ರು ಅಂತ they should write to chief secretary ಅಲ್ವಾ? Who has done this? Who has done this mistake? Protocol demands that the union government must write to the chief secretary seeking the time of honorable chief minister.
State government ಕೂಡ ಗಡ್ಕರಿ ಅವ್ರಿಗೆ ಅಪಮಾನ ಮಾಡ್ತಾರೆ.
ಅವ್ರು ಮಾತಾಡ್ಬೇಕು. ಅವರು ಆ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರ ಮಾತಾಡಿ ಇಬ್ಬರಿಗೂ ಹೊಂದಿಕೆ ಆಗೋ ಡೇಟ್ ತಗೊಂಡು ಮಾಡಬೇಕು. That is what the democracy says. ಅದ್ ಮಾಡದೆ ನೀವು ಅಪಮಾನ ಮಾಡಿದ್ರಿ, ಇವ್ರು ಕರೀಲಿಲ್ಲ, ಅವ್ನು ಬಿಟ್ಬಿಟ್ಟು ಅಂದ್ರೆ
ಯಾಕೆ ಯಾಕೆ ಹತ್ತೊಂಬತ್ತಕ್ಕೆ ನಡೀತಾ ಇರೋದು ಸ್ಟೇಟ್ ಗೌರ್ಮೆಂಟ್ ಪ್ರಾಜೆಕ್ಟ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಇದೆಯಾ ಅದರಲ್ಲಿ?
ಯಾವುದು?
ಹತ್ತೊಂಬತ್ತಲ್ಲಿ ನಡೆಯೋದು ಸೆಂಟ್ರಲ್ ಗೌರ್ಮೆಂಟ್ ಇದೆಯಾ?
ಹೌದೇ, ಆ ಇದಿದೆಯಲ್ಲ, ಅಯ್ಯೋ ನಮ್ಮ ಯುಟಿಲಿಟಿ ಮಾಲ್ ಇದೆಯಲ್ಲ, ನಾವು ಎಕ್ಸಿಬಿಷನ್ ಹತ್ರ ಅಲ್ಲಿ ಅಲ್ಲಿ ಅದೊಂದಿದೆ.
ಯಾಕೆಂದ್ರೆ ಅವ್ರು ಕರೆದಿಲ್ಲ ಅಂದ್ಬಿಟ್ಟು ಅವರೇ ಇದು ಮಾಡ್ತಾರ.
ಡಾಕ್ಟ್ರೆ, ಈಗ ಡಾಕ್ಟ್ರೆ ಈಗ ಸುರ್ಜೇವಾಲಾ ಅವ್ರದ್ದು ಮೀಟಿಂಗ್ ಬಗ್ಗೆ.
ಇವಾಗ ಪ್ರೋಟೋಕಾಲ್ ಪ್ರಕಾರ ಎಂ ಪಿಗಳಾಗ್ತೀವಿ, ಕರಿತೀವಿ. Will go meet, will invite M P, will invite our central minister.
doctor, ಸರ್ಕಾರ
ಹಂಗೆಲ್ಲ ಬಿಟ್ಬಿಡೋದಿಲ್ಲ,
ಯಾರು ಯಾರು ಸೆಂಟ್ರಲ್ ಮಿನಿಸ್ಟರ್ ಯಾರು ಡಾಕ್ಟರ್?
ಪ್ರೋಟೋಕಾಲ್ ಇದೆ, ಹೇಳ್ತೀವಿ ಬಿಡಿ.
ಸರ್, ಸರ್ಕಾರದಲ್ಲಿ ಕ್ರಾಂತಿ ಆಗುತ್ತೆ ಅಂತ ವಿರೋಧ ಪಕ್ಷದವ್ರು ಹೇಳ್ತಿಲ್ಲ, ನಿಮ್ ಪಕ್ಷದವರೇ ಹೇಳ್ತಾ ಇದ್ದಾರೆ.
ಅದಾಗುತ್ತೆ. ಸಂಕ್ರಾಂತಿ ಬರಲ್ವಾ? ಎಲ್ಲ ಸೇರ್ ಮಾಡೋಣ ಬಿಡಿ.
ಕ್ರಾಂತಿ ಕ್ರಾಂತಿ ಆಗುತ್ತೆ ಅಂತ.
ಸಂಕ್ರಾಂತಿ ಸಂಕ್ರಾಂತಿ
ಡಾಕ್ಟ್ರೆ, ಈಗ ಸುರ್ಜೇ ಡಾಕ್ಟ್ರೆ
ಸರ್, ಈಗ ಸಾಧನಾ ಸಮ
ಹಾ
ಸುರ್ಜೇವಾಲಾ ಅವರ ಮೀಟಿಂಗ್ ಬಗ್ಗೆ ನಿಖಿಲ್ ಕುಮಾರ್ ಸಿಎಂ ಆಗಿ ಸುರ್ಜೇವಾಲಾ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್ ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಿ
Siddaramaiah is chief minister, there is no chief minister, super chief minister, no super C M, no extra constitutional authority, it's only Siddaramaiah chief minister.
Super C M.
Sir ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಿ. ಕಳೆದ ಬಾರಿ ಹೋಲಿಸ್ಕೊಂಡ್ರೆ ಈ ಬಾರಿ ಮೈಸೂರಿಗೆ ಸಿದ್ದರಾಮಯ್ಯನವ್ರ ಕೊಡುಗೆ ಕಡಿಮೆ ಆಗ್ತಾ ಅಂತ ಅನ್ಸುತ್ತ ಸರ್? ಯಾಕೆಂತಂದ್ರೆ ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಇರ್ಬೋದು, ಔಟರ್ ರಿಂಗ್ ರೋಡ್ ಇರ್ಬೋದು, ಸಾಕಷ್ಟು ಪ್ರಾಜೆಕ್ಟ್ಗಳು ಮೈಸೂರು ಮಟ್ಟದಲ್ಲಿ ಅದೇ ಸ್ಥಿತಿಲಿದೆ. ಲ್ಯಾಂಡ್ಸ್ಟೋನ್ ಬಿಲ್ಡಿಂಗ್ ಇರ್ಬೋದು, ದೇವರಾಜ ಅರಸು ಮಾರುಕಟ್ಟೆ ಇರ್ಬೋದು, ಸಾಕಷ್ಟು ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ.
ಅವೆಲ್ಲ ಇದ್ದಾವೆ. ಆ ಕೋರ್ಟಲ್ಲಿದೆ, ಕಮಿಟಿ, ಎಕ್ಸ್ಪರ್ಟ್ ಕಮಿಟಿ ಕೊಡಬೇಕು. We are at it.
ಅಲ್ಲ, ಈಗ ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ವಿಚಾರ ಎಲ್ಲಿಗೆ ಬಂದಿದೆ ಸರ್ ಅದು?
ಇಲ್ಲಿ it is under active consideration.
ಮಹಾನಗರ ಪಾಲಿಕೆ ಮಹಾನಗರ ಪಾಲಿಕೆ ಚುನಾವಣೆ ನಡೆಸಬೇಕು ಅಂತ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ. ಅದರಿಂದನೇ ಕಾರ್ಪೊರೇಟರ್ಗಳು ಏರಿಯಾಗಳಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಕಾರ್ಪೊರೇಟರ್ಗಳು ಇದ್ರೆ ಅಧಿಕಾರಿಗಳು ಇರ್ತಾ ಇಲ್ಲ. ಅದರಿಂದ ಚುನಾವಣೆ ಮಾಡಬೇಕು ಅಂತ ಹೇಳ್ತಾ ಇದೆ.
ಚುನಾವಣೆಗಳು ನಡೆಸಬೇಕು. ಅಲ್ಲಿ ರಿಸರ್ವೇಷನ್ ಇಶ್ಯೂ ಇತ್ತು. They are all constitutionally created body under seventy three and seventy four. ಅದನ್ನು ಮಾಡಬೇಕು. ರಿಸರ್ವೇಷನ್ ಇಶ್ಯೂ ರಿಸಾಲ್ವ್ ಆದಮೇಲೆ ಲೋಕಲ್ ಬಾಡೀಸ್ಗೆ ಎಲೆಕ್ಷನ್ ಮಾಡಬೇಕು.
Okay, thank you doctor.
Thank you very much.
ಎಲ್ಲ ಕ್ಲೋಸ್ ಆಗ್ತಾ ಇದೆ, ಅದೇ ತರ ಅದು ಆಗ್ತಾ ಇದೆ. ಅರ್ಜುನ, ಕಾಲರ್ ಇಸ್ಕೋ ಹೋಗು. ಏ ಹೋಗ ಹೋಗ, ಜಲ್ದಿ ಹೋಗ.
ಪಡಿತರ ಅಕ್ಕಿ ಹೊರ ರಾಜ್ಯಕ್ಕೆ ಹೋಗ್ತಾ ಇದೆ.
ಟ್ರೈಪಾಡ್ ತಗೊಳ್ತೀನಿ ಸರ್, ತೆಗೆದ್ಬಿಡಿ ಸರ್, ತೆಗೆದ್ಬಿಡಿ.